ನಮಸ್ಕಾರ. ಇವತ್ತು ನಾವೊಂದು ಪ್ರಮುಖ ವಿಷಯದ ಬಗ್ಗೆ ಮಾತಾಡೋಣ. ಕರ್ನಾಟಕ ಪೊಲೀಸ್ ಕಾನ್ಸ್ಟೇಬಲ್ ನೇಮಕಾತಿ ಇದೆಯಲ್ಲ, ಅದರಲ್ಲಿ ವಯೋಮಿತಿ ಬಗ್ಗೆ ಒಂದು ಗಮನಾರ್ಹ ಬೆಳವಣಿಗೆಯಾಗಿದೆ. ಹೌದು, ಗೃಹ ಸಚಿವರು ಇತ್ತೀಚೆಗೆ ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಅದರ ಬಗ್ಗೆನೇ ಇವತ್ತಿನ ನಮ್ಮ ಚರ್ಚೆ. ಇದು ಬಹಳಷ್ಟು ಪೊಲೀಸ್ ಆಕಾಂಕ್ಷಿಗಳು ಅಂದ್ರೆ ತುಂಬಾ ದಿನದಿಂದ ಕಾಯ್ತಾ ಇರೋ ಒಂದು ವಿಷಯ. ಸೊ ಇದರ ಡೀಟೇಲ್ಸ್ ಏನು, ಪರಿಣಾಮಗಳೇನು ನೋಡೋಣ.
ಹೌದು, ಖಂಡಿತ. ನೋಡಿ, ಪೊಲೀಸ್ ನೇಮಕಾತಿಯಲ್ಲಿ ವಯಸ್ಸು ಅನ್ನೋದು ಯಾವಾಗ್ಲೂ ಒಂದು ಸೆನ್ಸಿಟಿವ್ ಇಶ್ಯೂ ಆಗಿರುತ್ತೆ. ಯಾಕಂದ್ರೆ ದೈಹಿಕ ಕ್ಷಮತೆ, ಆಮೇಲೆ ಟ್ರೈನಿಂಗ್, ಎಷ್ಟು ವರ್ಷ ಸೇವೆ ಮಾಡ್ತಾರೆ, ಇದೆಲ್ಲ ವಯಸ್ಸಿನ ಮೇಲೆ ಡಿಪೆಂಡ್ ಆಗುತ್ತೆ ಅಲ್ವಾ? ವಯೋಮಿತಿ ಜಾಸ್ತಿ ಮಾಡಿ ಅಂತ ತುಂಬಾ ವರ್ಷಗಳಿಂದ ಬೇಡಿಕೆ ಇತ್ತು. ಆದ್ರೆ ಒಂದು ವಿಷಯ ನಾವು ಗಮನದಲ್ಲಿಡಬೇಕು. ಈಗ ಸಚಿವರು ಹೇಳಿರೋದು ಒಂದು ಭರವಸೆ ಅಷ್ಟೇ. ಬೇರೆ ರಾಜ್ಯಗಳ ಡೀಟೇಲ್ಸ್ ತಗೊಂಡು ಕ್ರಮ ತಗೊಳ್ತೀವಿ ಅಂತ ಹೇಳಿದ್ದಾರೆ. ಇದು ಫೈನಲ್ ಆರ್ಡರ್ ಅಲ್ಲ.
ಹೌದೌದು, ಆ ಸ್ಪಷ್ಟನೆ ತುಂಬಾ ಮುಖ್ಯ. ಓಕೆ, ಅಂದರೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ ಅವರು ಕುಂದಾಪುರದಲ್ಲಿ ಆ, ಕೋಟಾ ಪೊಲೀಸ್ ಸ್ಟೇಷನ್ಗೆ ವಿಸಿಟ್ ಮಾಡಿದಾಗ ಈ ಮಾತು ಹೇಳಿದ್ದಾರೆ. ಅಲ್ಲಿ ಸಿಬ್ಬಂದಿ ಕೊರತೆ ಬಗ್ಗೆ ಪತ್ರಕರ್ತರು ಕೇಳಿದಾಗ ಅವರು ಆ, ಕೇರಳ, ಆಂಧ್ರಪ್ರದೇಶ್ ಈ ರಾಜ್ಯಗಳ ಮಾಡೆಲ್ ನೋಡಿ ಕಾನ್ಸ್ಟೇಬಲ್ ಹುದ್ದೆಗೆ ವಯೋಮಿತಿಯನ್ನ ಮೂವತ್ಮೂರು ವರ್ಷಕ್ಕೆ ಏರಿಸುವ ಬಗ್ಗೆ ಯೋಚನೆ ಮಾಡ್ತೀವಿ, ಕ್ರಮ ತಗೊಳ್ತೀವಿ ಅಂತ ತಿಳಿಸಿದ್ದಾರೆ. ಈ ಬೇರೆ ರಾಜ್ಯಗಳ ಹೋಲಿಕೆ ಇದೆಯಲ್ಲ, ಯಾಕೆ ಮಾಡ್ತಿದ್ದಾರೆ? ಇದ್ರ ಹಿಂದೆ ಇರೋ ಲಾಜಿಕ್ ಏನು?
ಹ್ಮ್ ಒಳ್ಳೆ ಪ್ರಶ್ನೆ. ಈಗ ಬೇರೆ ರಾಜ್ಯಗಳ ಜೊತೆ ಹೋಲ್ಸೋದು ಪಾಲಿಸಿ ಮೇಕಿಂಗಲ್ಲಿ ಕಾಮನ್. ಪೊಲೀಸ್ ಕೆಲ್ಸದ ಬೇಸಿಕ್ ಡ್ಯೂಟಿ ಒಂದೇ ಆದ್ರೂ ಪ್ರತಿ ರಾಜ್ಯದ ಕಂಡೀಷನ್ಸ್ ಬೇರೆ ಇರುತ್ತೆ. ಅಲ್ಲಿನ ಜನಸಂಖ್ಯೆ, ನಿರುದ್ಯೋಗ ಸಮಸ್ಯೆ, ಯುವಕರ ಫಿಸಿಕಲ್ ಫಿಟ್ನೆಸ್ ಲೆವೆಲ್ಸ್ ಇವೆಲ್ಲ ವ್ಯತ್ಯಾಸ ಇರುತ್ತೆ ಅಲ್ವಾ? ಸೊ ಬಹುಶಃ ಬೇರೆ ರಾಜ್ಯಗಳು ವಯೋಮಿತಿ ಹೆಚ್ಚಿಸಿದ್ರೆ ಅವರು ಯಾವ ಕಾರಣಕ್ಕೆ ಮಾಡಿದ್ರು, ಯಾವ ಸ್ಟ್ಯಾಂಡರ್ಡ್ಸ್ ಫಾಲೋ ಮಾಡ್ತಿದ್ದಾರೆ, ಅದರ ರಿಸಲ್ಟ್ ಏನಾಗಿದೆ, ಇದೆಲ್ಲ ತಿಳ್ಕೊಳ್ಳೋಕಿರ್ಬೋದು.
ಓ, ಸರಿ ಸರಿ.
ಇನ್ನೊಂದು ಪಾಯಿಂಟ್ ಅಂದ್ರೆ ಈ ಹೇಳಿಕೆ ಬಂದಿರೋ ಟೈಮಿಂಗ್. ಸಿಬ್ಬಂದಿ ಕೊರತೆ ಬಗ್ಗೆ ಚರ್ಚೆ ನಡೀತಿತ್ತು. ಅಂದ್ರೆ ಇದು ಬರೀ ಆಕಾಂಕ್ಷಿಗಳ ಬೇಡಿಕೆಗೆ ಸ್ಪಂದನೆ ಮಾತ್ರ ಅಲ್ಲ, ಬಹುಶಃ ಗವರ್ನ್ಮೆಂಟ್ಗೆ ಖಾಲಿ ಇರೋ ಪೋಸ್ಟ್ಗಳನ್ನ ಬೇಗ ತುಂಬೋಕೆ, ರಿಕ್ರೂಟ್ಮೆಂಟ್ ಪೂಲ್ ದೊಡ್ಡದ್ ಮಾಡೋಕೆ ಕೂಡ ಇದೊಂದು ದಾರಿನೂ ಆಗಿರ್ಬೋದು. ಒಟ್ನಲ್ಲಿ ಯಾರೆಲ್ಲ ವಯೋಮಿತಿ ಜಾಸ್ತಿ ಆಗ್ಲಿ ಅಂತ ಕಾಯ್ತಾ ಇದ್ರೋ ಅವ್ರಿಗೆ ಇದೊಂದು ಪಾಸಿಟಿವ್ ಸೈನ್ ಅಂತ ಹೇಳ್ಬಹುದು.
ಹಾಗಾದ್ರೆ ನೀವು ಹೇಳೋ ಪ್ರಕಾರ ಇದು ಬರೀ ವಯಸ್ಸಿನ ನಂಬರ್ ಚೇಂಜ್ ಮಾಡೋದು ಅಷ್ಟೇ ಅಲ್ಲ, ಇದರ ಹಿಂದೆ ನೇಮಕಾತಿ ಪ್ರಕ್ರಿಯೆ, ಡಿಪಾರ್ಟ್ಮೆಂಟ್ಗೆ ಎಷ್ಟು ಜನ ಬೇಕು ಅನ್ನೋದು, ಮತ್ತೆ ಬೇರೆ ರಾಜ್ಯಗಳಲ್ಲಿ ಏನ್ ನಡೀತಿದೆ ಅನ್ನೋದು, ಹೀಗೆ ತುಂಬಾ ವಿಷಯಗಳು ಸೇರ್ಕೊಂಡಿದೆ ಅಲ್ವಾ?
ಖಂಡಿತವಾಗಿ. ಇದು ಅಷ್ಟು ಸಿಂಪಲ್ ನಿರ್ಧಾರ ಅಲ್ಲ.
ಸರಿ, ಹಾಗಾದ್ರೆ ಈ ಚರ್ಚೆಯನ್ನ ಒಟ್ಟಾರೆಯಾಗಿ ಸಾರಾಂಶ ಮಾಡಿದ್ರೆ ಏನಂತ ಹೇಳ್ಬೋದು? ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗೆ ವಯೋಮಿತಿಯನ್ನ ಮೂವತ್ಮೂರು ವರ್ಷಕ್ಕೆ ಹೆಚ್ಚಿಸೋ ಪ್ರಸ್ತಾಪ ಇದೆ. ಸರ್ಕಾರ ಗಂಭೀರವಾಗಿ ಪರಿಗಣಿಸ್ತಿದೆ. ಆದ್ರೆ ಫೈನಲ್ ಡಿಸಿಷನ್ಗಿಂತ ಮುಂಚೆ ಬೇರೆ ರಾಜ್ಯಗಳಲ್ಲಿರೋ ರೂಲ್ಸ್ ಅನ್ನ ಸ್ಟಡಿ ಮಾಡ್ತಾರೆ. ಇದು ಗೃಹ ಸಚಿವರು ಕೊಟ್ಟಿರೋ ಕ್ಲಾರಿಫಿಕೇಶನ್.
ಹೌದು. ಇಲ್ಲಿ ಒಂದು ಮುಖ್ಯವಾದ ಪ್ರಶ್ನೆ ಉದ್ಭವಿಸುತ್ತೆ ಅಂತ ನನಗನಿಸುತ್ತೆ. ಈಗ ನಿರ್ಧಾರ ಬೇರೆ ರಾಜ್ಯಗಳ ಹೋಲಿಕೆ ಮೇಲೆ ಡಿಪೆಂಡ್ ಆಗೋದ್ರಿಂದ ಬರೀ ವಯಸ್ಸಿನ ನಂಬರ್ ಅಷ್ಟೇ ನೋಡ್ತಾರಾ ಅಥವಾ ಅದರಾಚೆಗೆ ಬೇರೆ ವಿಷಯಗಳನ್ನು ಪರಿಗಣಿಸ್ತಾರಾ? ಉದಾಹರಣೆಗೆ, ವಯೋಮಿತಿ ಜಾಸ್ತಿ ಇರೋ ರಾಜ್ಯಗಳಲ್ಲಿ ಫಿಸಿಕಲ್ ಟೆಸ್ಟ್ ಸ್ಟ್ಯಾಂಡರ್ಡ್ಸ್ ಏನಾದ್ರೂ ಹೆಚ್ಚು ಕಠಿಣವಾಗಿದೆಯಾ ಅಥವಾ ಅವರ ಟ್ರೈನಿಂಗ್ ಮೆಥಡ್ಸ್ನಲ್ಲಿ ಏನಾದ್ರೂ ವ್ಯತ್ಯಾಸ ಇದೆಯಾ? ಯಾಕಂದ್ರೆ ಒಂದು ರಾಜ್ಯದ ಪಾಲಿಸಿನ ಇನ್ನೊಂದು ರಾಜ್ಯ ಅಳವಡಿಸ್ಕೊಳ್ಳುವಾಗ ಈ ತರಹದ ವ್ಯತ್ಯಾಸಗಳು ಇರುತ್ತೆ. ಇದ್ರ ಬಗ್ಗೆ ಸರಿಯಾಗಿ ಯೋಚಿಸದೆ ಹೋದ್ರೆ ಲಾಂಗ್ ಟರ್ಮ್ನಲ್ಲಿ ಪೊಲೀಸ್ ಫೋರ್ಸ್ನ ಎಫಿಷಿಯನ್ಸಿ, ಕ್ವಾಲಿಟಿ ಮೇಲೆ ಪರಿಣಾಮ ಬೀರಬಹುದು ಅಲ್ವಾ?
ಹ್ಮ್ ನಿಜ, ಇದು ಯೋಚಿಸಬೇಕಾದ ವಿಷಯವೇ ಸರಿ.